ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜಲಜ್ಯೇಷ್ಠನಿಭಾಕಾರಂ ಜಗದೀಶಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. ಹರಿಕಥಾಮೃತಸಾರ ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕೃತ್ತಿವಾಸನೆ ಹಿಂದೆ ನೀ 40 ಕಲ್ಪ ಸಮೀರನಲಿ ಶಿಷ್ಯತ್ವ ವಹಿಸಖಿಲಾಗಮಾರ್ಥಗಳೋದಿ ಜಲಧಿಯೊಳು. 10 ಕಲ್ಪದಿ ತಪ ಬಗೈದು ಆದಿತ್ಯರೊಳಗುತ್ತಮ ನೆನೆಸಿ ಪುರುಷೋತ್ತಮನ ಪರ್ಯಂಕ ಪದವೈದಿದೆಯೋ ಮಹದೇವಾ. ಈ ಪದ್ಯದ ಚಿಂತನೆಯನ್ನು ನಿನ್ನೆ ಅರ್ಧ ಮಾಡಿದ್ದೇವೆ. ಇನ್ನೂ ಸ್ವಲ್ಪ ವಿಸ್ತಾರವಾಗಿ ಆ ಪದ್ಯ ಚಿಂತನೆಯನ್ನು ಮಾಡೋಣ ಇವತ್ತು. ಹುಲಿ ಚರ್ಮವನ್ನು ಉಟ್ಟ ನೀನು 40 ಕಲ್ಪ ಬ್ರಹ್ಮಕಲ್ಪದಂತೆ 40 ಕಲ್ಪ ಸಾಧನೆಯನ್ನು ನೀನು ವಾಯುದೇವರಲ್ಲಿ, ವಾಯುದೇವರಲ್ಲಿ ಅಂದರೆ ವಾಯು ಪದವಿಗೆ ಯೋಗ್ಯನಾದ ಚೇತನನಲ್ಲಿ 40 ಕಲ್ಪಗಳ ಕಾಲ, ಬ್ರಹ್ಮಕಲ್ಪಗಳ ಕಾಲ ನೀನು ಶಿಷ್ಯತ್ವ ವಹಿಸಿ ಅಖಿಲ ಆಗಮಗಳ ಅರ್ಥ, ಬರೇ ವೇದಾಧ್ಯಯನ ಅಲ್ಲ, ಆಗಮಗಳು ಅಂದರೆ ವೇದಗಳು, ಆ ಸಮ್ಯಕ್ ಗಮಯಂತಿ, ಭಗವಂತನನ್ನು ಚೆನ್ನಾಗಿ ತಿಳಿಸುವ ವಾಂಗ್ಮಯವನ್ನು ಆಗಮಗಳು, ವೇದಯಂತಿ ತಿಳಿಸುವ ಅದನ್ನು ವೇದಗಳು ಅಂತ ಅವನ್ನು ಕರೀತಾರೆ. ಇಂತಹ ವೇದಗಳನ್ನು, ವೇದಾರ್ಥಗಳನ್ನು ಎಷ್ಟು ವಿಸ್ತಾರವಾಗಿ ಶ್ರವಣ ಮಾಡಿದ್ದೀರಿ ಅಂದರೆ 40 ಕಲ್ಪಗಳ ಕಾಲ, 31,104,000 ಕೋಟಿ ಇಂಟು 40, ಇಷ್ಟು ವಿಸ್ತಾರ ಕಾಲ. ಅದೆಷ್ಟು ತಿಳಿದು ನೋಡಿ, ಜ್ಞಾನ ಅದೆಷ್ಟು ಅಪಾರವಾದದ್ದು ಅಂತ ನಮ್ಮ ಕಲ್ಪನೆಗೆ ಬರ್ತದೆ. ಇವಾಗ ನಾವು ನಮ್ಮ ಅಧ್ಯಯನ 12 ವರ್ಷ ವಿದ್ಯಾಪೀಠದಲ್ಲಿದ್ದರೆ ನಾವು ವಿದ್ಯಾಪೀಠದ ವಿದ್ಯಾಧ್ಯಯನ ಮುಗೀತು ಅಂತ ತಿಳ್ಕೊಂಬಿಡ್ತೀವಿ. ನಾವೆಲ್ಲ ತಿಳಿದು ಬಂದಿದ್ದೀವಿ, ನಾವು ದೊಡ್ಡ ಪಂಡಿತರು ಅನ್ನುವಂತೆ ನಮಗೊಂದು ಭ್ರಮೆ ಬಂದಿರ್ತದೆ. ಅದು ಜ್ಞಾನ ಯಾವುದೋ ಒಂದು ಧೂಳು. 12 ವರ್ಷದಲ್ಲಿ ನಾವು ಅಧ್ಯಯನ ಮಾಡಿ ಪಡೆಯುವ ಜ್ಞಾನ ಯಾವುದೋ ಒಂದು ಕಣ, ಜ್ಞಾನದ ಸಮುದ್ರದ ಒಂದು ಬಿಂದುವಿನ 1001 ಕಣ ಅಷ್ಟು ನಾವು ಅಧ್ಯಯನ ಮಾಡೋದಷ್ಟೇ ಅಂತ ಅನ್ನಿಸ್ತದೆ. ಯಾಕಂದರೆ 40 ಕಲ್ಪ ವೇದಾರ್ಥಗಳನ್ನು ಕಲಿತೆ ಅವರು ಅಧ್ಯಯನ ಮಾಡಿದ್ದಾರೆ ಅಂದರೆ ಅದು ಎಷ್ಟು ವಿಸ್ತೃತವಾದ ಜ್ಞಾನ, ವೇದಜ್ಞಾನ, ವೇದಗಳ ಜ್ಞಾನ, ಆ ವೇದಗಳ ಅರ್ಥ ಎಷ್ಟು ವಿಸ್ತಾರವಾಗಿ ಉಂಟು ಅನ್ನುವುದನ್ನು ಕಲ್ಪನೆಗೆ ಕೊಡ್ತಾರೆ. ಇಂತಹ 40 ಕಲ್ಪಗಳ ಕಾಲ ಅಧ್ಯಯನ, ತಿರುಗಿ 10 ಕಲ್ಪಗಳ ಕಾಲ ತಪಸ್ಸು.
ಬರೀ ಅಧ್ಯಯನ ಮಾಡಿ ಬಿಟ್ಟು ಬಿಡೋದಲ್ಲ, ಅಧ್ಯಯನ ಮಾಡಿದ ನಂತರದಲ್ಲಿ ಅದನ್ನು ನೀವು ತಪಸ್ಸು ಮಾಡಿ ಆತ್ಮಸಾತ್ ಮಾಡಿಕೊಂಡ್ರಿ. ಶಿಷ್ಯತ್ವ ವಹಿಸಿ ಅಖಿಲ ಆಗಮಾರ್ಥಗಳ ಓದಿ ಜಲಧಿಯೊಳು 10 ಕಲ್ಪದಿ ತಪವಗೈದು. ಯಾವ ರೀತಿ ಒಂದು ತಪಸ್ಸು ಕೂಡ ಎಷ್ಟು ಉಗ್ರವಾದ ತಪಸ್ಸು ಅಂದರೆ ಜಲಧಿಯೊಳು ಮುಳುಗಿ, ಸಮುದ್ರದಲ್ಲಿ ಮುಳುಗಿ ತಪಸ್ಸು, ಯಾವ ಡಿಸ್ಟರ್ಬೆನ್ಸೇ ಇಲ್ಲ, ಮೇಲೆ ಆದರೆ ಡಿಸ್ಟರ್ಬೆನ್ಸು, ಸಮುದ್ರದ ಒಳಗೆ ಮುಳುಗಿ ಕೂತು ತಾನೇನು ಅಧ್ಯಯನ ಮಾಡಿದ್ದಾನೋ ಅರ್ಥಗಳನ್ನು ತಾನು ಉಪಾಸನೆ ಮಾಡಿದ್ದು, ಅರ್ಥಗಳನ್ನು ನಿರಂತರ ಚಿಂತನೆ ಮಾಡ್ತಾ ಉಪಾಸನೆ ಮಾಡಿದ ಆ ತಪಸ್ಸು 10 ಕಲ್ಪಗಳ ಕಾಲ. ಇಂತಹ ಅದ್ಭುತವಾದ ಅಧ್ಯಯನ, ಇಂತಹ ಅದ್ಭುತವಾದ ತಪಸ್ಸು ಮಾಡಿದ್ರಿಂದ ಶಿವಪದವಿಗೆ ಯೋಗ್ಯನಾಗಿ ಶಿವಪದವಿಯನ್ನು ಆಳಿ, ಆ ಶಿವಪದವಿಯನ್ನು ಆಳಿದ ನಂತರದಲ್ಲಿ ಮುಂದೆ ಶೇಷ ಪದವಿಗೆ ನೀವು ಬರತಕ್ಕಂಥವ್ರು. ರುದ್ರದೇವರೇ ಶೇಷ ಪದವಿಗೆ ಬಂದು ಸಾಧನೆ ಮಾಡಿ ನಂತರದಲ್ಲಿ ಅವರ ಮೋಕ್ಷ ಸ್ಥಾನಕ್ಕೆ ಹೋಗತಕ್ಕಂಥದ್ದು. ಆದ್ದರಿಂದ ಇಂತಹ ತಪಬಗೈದು ಆದಿತ್ಯರುಳು ಉತ್ತಮ ನೆನೆಸಿ, ಆದಿತ್ಯರು ಅಂದರೆ ದೇವತೆಗಳು, ಹಿಂದೆ ಸುಮನಸೋತ್ತಮಸ ಅಂತ ಹೇಳ್ತಾರಲ್ಲ ಅದೇ ಅರ್ಥ. ಆದಿತ್ಯರುಳು ಅದಿತಿ ದೇವಿಯ ಮಕ್ಕಳು, ದೇವತೆಗಳು. ಅದಿತಿಯ ಮಕ್ಕಳಾದ್ದರಿಂದ ದೇವತೆಗಳನ್ನು ಆದಿತ್ಯರು ಅಂತ ಕರೀತಾರೆ ಸಾಮಾನ್ಯ ಅರ್ಥದಲ್ಲಿ. ಆದಿತ್ಯರು ಅಂತ ಅದಿತಿಯ 12 ಜನ ಮಕ್ಕಳಿದ್ದಾರೆ ಆದಿತ್ಯರು, ಅವರು ಬೇರೆ, ಅದು ಒಂದು ರೀತಿ. ಆದರೆ ಸಾಮಾನ್ಯವಾಗಿ ಎಲ್ಲ ದೇವತೆಗಳು ಕೂಡ ಕಶ್ಯಪರಿಂದ ಅದಿತಿಯಲ್ಲಿ ಪುನಃ ಅವರು ಹುಟ್ಟಿದ್ದಾರೆ. ಆದ್ದರಿಂದಾಗಿ ಅದಿತಿಯ ಮಕ್ಕಳಾದ ದೇವತೆಗಳನ್ನು ಆದಿತೇಯರು, ಆದಿತ್ಯರು ಅಂತ ಅವರನ್ನು ಕರೆಯತಕ್ಕಂತಹದ್ದು ಸಂಪ್ರದಾಯ. ಹಾಗೆ ಆದಿತ್ಯರು ಈ ದೇವತೆಗಳಲ್ಲಿ ನೀನು ಉತ್ತಮ ಅಂತ ಅನಿಸಿಕೊಳ್ಳ, ಯಾಕೆ ಇಷ್ಟು ಅಧ್ಯಯನ, ಇಷ್ಟು ತಪಸ್ಸು ಮಾಡಿದ್ದಿ. ಆದ್ದರಿಂದ ವಾಯುದೇವರು ಭಾರತೀ ದೇವಿಯರನ್ನು ಬಿಟ್ಟರೆ ನಂತರದಲ್ಲಿ ಇಂತಹ ಅಪಾರವಾದ ಜ್ಞಾನ, ಈ ತಪಸ್ಸು ಅದು ರುದ್ರದೇವರದು. ಕಾರಣ ಇಂತಹ ಅದ್ಭುತವಾದ ತಪಸ್ಸನ್ನು ಮಾಡಿ ಪುರುಷೋತ್ತಮನ ಪರ್ಯಂಕ ಪದವೈದಿದೆಯೋ, ಪರಮಾತ್ಮನ ಹಾಸಿಗೆ ಆದಿ ನೀನು. ಶೇಷದೇವರು, ಭಗವಂತನ ಹಾಸಿಗೆ ಅಂದರೆ ಶೇಷದೇವರು. ಅಂತಹ ಶೇಷ ಪದವಿಯನ್ನು ನೀನು ಪಡೆಯತಕ್ಕಂಥವನಾದಿ. ಯಾರ ಹಾಸಿಗೆ? ಪುರುಷೋತ್ತಮನ ಪರ್ಯಂಕ ಅಂತಾರೆ. ಪುರುಷೋತ್ತಮ ಅಂತ ಕರೀತಾರೆ ಭಗವಂತನನ್ನು. ಯಾಕೆ ಪರಮಾತ್ಮ ಪುರುಷೋತ್ತಮ? ಪರಮಾತ್ಮನನ್ನು ಪುರುಷೋತ್ತಮ ಅಂತ ಯಾಕೆ ಕರೀತಾರೆ? ಪುರುಷರಲ್ಲಿ ಉತ್ತಮ ಪುರುಷೋತ್ತಮ ಅದು ಸಾಮಾನ್ಯ ಅರ್ಥದಲ್ಲಿ. ಪುರುಷೋತ್ತಮ ಅನ್ನೋದಕ್ಕೆ ತಾನು ಯಾಕೆ ಪುರುಷೋತ್ತಮ ಅನ್ನೋದಕ್ಕೆ ಗೀತೆಯಲ್ಲಿ ಕೃಷ್ಣ ತಾನೇ ಹೇಳಿಕೊಡ್ತಾನೆ, ನಾನು ಯಾಕೆ ಪುರುಷೋತ್ತಮ ಅಂತ. ದ್ವಾವಿಮೌ ಪುರುಷೌ ಲೋಕೆ ಕ್ಷರಶ್ಚಾಕ್ಷರ ಏವ ಚ ಕ್ಷರಃ ಸರ್ವಾಣಿ ಭೂತಾನಿ ಕೂಟಸ್ಥೋಕ್ಷರ ಉಚ್ಯತೆ ಉತ್ತಮಃ ಪುರುಷಸ್ತ್ವನ್ಯಃ ಪರಮಾತ್ಮೇತ್ಯುದಾಹೃತಃ ಯೋ ಲೋಕತ್ರಯಮಾವಿಶ್ಯ ಬಿಭರ್ತ್ಯವ್ಯಯ ಈಶ್ವರಃ ಯಸ್ಮಾಕ್ಷರಮತೀತೋಹಂ ಅಕ್ಷರಾದಪಿ ಚೋತ್ತಮಃ ಅತೋಸ್ಮಿ ಲೋಕೆ ವೇದೇ ಚ ಪ್ರಥಿತಃ ಪುರುಷೋತ್ತಮಃ ಅಂತ ತಾನು ಯಾಕೆ ಪುರುಷೋತ್ತಮ ಅನ್ನುವ ವಿಚಾರವನ್ನು ಗೀತೆಯಲ್ಲಿ ಹೀಗೆ ಸ್ಪಷ್ಟಪಡಿಸಿಕೊಂಡಿದ್ದಾನೆ ಕೃಷ್ಣ. ಏನದರ ಅರ್ಥ ಅಂದರೆ, ಜಗತ್ತಿನಲ್ಲಿ ಎರಡು ಥರದ ಪುರುಷರಿದ್ದಾರೆ. ಎರಡು ಥರದ ಪುರುಷರು, ಒಂದು ಕ್ಷರ ಪುರುಷರು, ಮತ್ತೊಂದು ಅಕ್ಷರ ಪುರುಷರು ಅಂತ. ಕ್ಷರ ಸರ್ವಾಣಿ ಭೂತಾನಿ, ಸಮಸ್ತ ಚೇತನರು, ಬ್ರಹ್ಮದೇವರನ್ನು ಹಿಡಿದು ತೃಣಪರ್ಯಂತರವಾದ ಸಮಸ್ತ ಚೇತನರು ಕೂಡ ಕ್ಷರಪುರುಷರು ಅಂತ ಅನಿಸ್ಕೋತಾರೆ. ಯಾಕೆ ಕ್ಷರಪುರುಷರಿವರು ಅಂದರೆ, ಕ್ಷರತಿ, ಯಾರ ದೇಹ ಬಿದ್ದು ಹೋಗ್ತದೋ, ಬಿದ್ದು ಹೋಗುವ ದೇಹವುಳ್ಳವರು ಯಾರೋ ಅವರು ಕ್ಷರಪುರುಷರು. ಬ್ರಹ್ಮದೇವರಿಗೂ ಲಿಂಗದೇಹ ಉಂಟು, ಅದು ಅವರು ಮೋಕ್ಷಕ್ಕೆ ಹೋಗುವಾಗ ಬಿದ್ದು ಹೋಗ್ತದೆ. ಆದ್ದರಿಂದ ಬ್ರಹ್ಮದೇವರು ಕೂಡ ಕ್ಷರಪುರುಷರಲ್ಲಿ ಸೇರತಕ್ಕಂಥವರು. ಅವರಿಂದ ಹಿಡಿದು ತೃಣಪರ್ಯಂತವಾದ ಸಮಸ್ತ ಚೇತನರು ಕೂಡ ಕ್ಷರಪುರುಷರು ಅಂತ ಅನಿಸ್ತಾರೆ. ಎಲ್ಲರೂ ದೇಹ ಬಿದ್ದು ಹೋಗೋದೆ, ಬಿದ್ದು ಹೋಗುವ ದೇಹವುಳ್ಳವರು ಅಂತ. ಆದ್ದರಿಂದ ಅವರನ್ನು ಕ್ಷರಪುರುಷರು ಅಂತ ಕರೀತಾರೆ. ಇದು ಕ್ಷರಪುರುಷರು. ಇನ್ನು ಅಕ್ಷರ ಪುರುಷ, ಅಕ್ಷರ ಪುರುಷರಲ್ಲಿ ಸೇರೋದು ಒಬ್ಬಳೆ ಲಕ್ಷ್ಮೀದೇವಿ ಮಾತ್ರ ಅಕ್ಷರ ಪುರುಷರು. ಅವಳಿಗೆ ಶರೀರ ಬಂತು ಹೋಯಿತು ಅಂತಿಲ್ಲ, ನಿತ್ಯ ಮುಕ್ತಳವಳು. ನಿತ್ಯ ಮುಕ್ತರಾದ ಲಕ್ಷ್ಮೀದೇವಿಗೆ ದೇಹ ಬೀಳೋದು ಅಂತಿಲ್ಲ. ಆದ್ದರಿಂದ ಲಕ್ಷ್ಮೀದೇವಿಯನ್ನು ಅಕ್ಷರ ಪುರುಷಳು ಅಂತ ಕರೀತಾರೆ. ಅಕ್ಷರ ನಿತ್ಯ ದೇಹ, ನಿತ್ಯ ಮುಕ್ತವಾಗಿರತಕ್ಕಂತಹ ಶುದ್ಧವಾದ ದೇಹ, ಅಪ್ರಾಕೃತವಾದ ದೇಹ ಅವಳದು. ಆದ್ದರಿಂದ ಅಕ್ಷರ ಪುರುಷರು ಅವರು. ಹೀಗೆ ಕ್ಷರ ಅಕ್ಷರ ಅಂತ ಎರಡು ವಿಧವಾದ ಪುರುಷರಾದರು. ಈ ಎರಡು ವಿಧರಾದ ಪುರುಷರನ್ನು ಮೀರಿ ನಿಂತವ. ಯಸ್ಮಾತ್ ಕ್ಷರಮತೀತೋಹಂ ಅಕ್ಷರಾದಪಿ ಚೋತ್ತಮಃ. ಈ ಕ್ಷರಪುರುಷ ಮತ್ತು ಅಕ್ಷರ ಪುರುಷರನ್ನು ಮೀರಿ ನಿಂತವನು ನಾನು. ಇವರು ಪುರುಷರಾದರೆ ನಾನು ಪುರುಷೋತ್ತಮ. ಇವರಿಬ್ಬರನ್ನೂ ದಾಟಿ ನಿಂತವ, ಇವರಿಬ್ಬರನ್ನೂ ನಿಯಂತ್ರಿಸುವ ಶಕ್ತಿ ನಾನು. ಆದ್ದರಿಂದ ನನ್ನನ್ನು ಪುರುಷೋತ್ತಮ ಅಂತ ಕರೆಯುತ್ತಾರೆ ಅಂತ ಕೃಷ್ಣ ಗೀತೆಯಲ್ಲಿ ತನ್ನ ಪುರುಷೋತ್ತಮತ್ವದ ಬಗ್ಗೆ ತಾನೇ ವ್ಯಾಖ್ಯಾನವನ್ನು ಮಾಡಿದ್ದಾನೆ. ಆದ್ದರಿಂದ ಇಂತಹ ಪುರುಷೋತ್ತಮನ ಪರ್ಯಂಕ ಅಂದರೆ ಸಾಕ್ಷಾತ್ ನಾರಾಯಣ ಪುರುಷೋತ್ತಮ, ಕ್ಷರಾಕ್ಷರ ಪುರುಷರನ್ನು ನಿಯಮನ ಮಾಡತಕ್ಕಂತಹ ಅವರನ್ನು ಮೀರಿ ನಿಂತ ಶ್ರೀಮನ್ನಾರಾಯಣ ಅವನು ಪುರುಷೋತ್ತಮ ಅಂತ ಶಾಸ್ತ್ರದಲ್ಲಿ ಕರೆಸಿಕೊಳ್ಳಲ್ಪಡ್ತಾನೆ. ಇಂತಹ ಪುರುಷೋತ್ತಮನ ಪರ್ಯಂಕ ಪದ, ಪರ್ಯಂಕ ಅಂದರೆ ಶೇಷದೇವರು. ಆ ಪರ್ಯಂಕ ಪದ ಅಂದರೆ ಶೇಷ ಪದವಿ. ರುದ್ರದೇವರಾಗಿ 40 ಕಲ್ಪಗಳ ಕಾಲ ವಾಯುದೇವರ ಶಿಷ್ಯನಾಗಿ ಅಧ್ಯಯನ ಮಾಡಿ 10 ಕಲ್ಪ ಅದನ್ನು ನಿರಂತರ ಚಿಂತನೆಯ ತಪಸ್ಸನ್ನು ಮಾಡಿ ಶಿವಪದವಿಯನ್ನು ಆಳಿ, ನಂತರದಲ್ಲಿ ಆ ಪುಣ್ಯ ವಿಶೇಷದಿಂದ ಶೇಷ ಪದವಿಯನ್ನು ಸೇರಿ ಭಗವಂತನಿಗೆ ಹಾಸಿಗೆಯ ರೂಪದಲ್ಲಿ ಭಗವಂತನನ್ನು ಸೇವಿಸಿ ಮುಂದೆ ಶೇಷ ಪದವಿಯಿಂದ ಮೋಕ್ಷವನ್ನು ಪಡೆಯತಕ್ಕಂಥವನಾಗ್ತೀರಿ. ಇಷ್ಟು ಅದ್ಭುತವಾದ ಸಾಧನೆ, ಆ ಸಾಧನೆಯ ಸಿದ್ಧಿ ಅಪಾರವಾದ ಭಗವಂತನ ಪ್ರೀತಿ ಇಂಥದ್ದು. ಆ ಪ್ರೀತಿ ಅವನ ಅನುಗ್ರಹದಿಂದ ಮುಂದೆ ಮೋಕ್ಷವನ್ನು ಹೊಂದತಕ್ಕಂಥವನಾಗ್ತೀರಿ ಅನ್ನುವಂತೆ ಆ ರುದ್ರದೇವರನ್ನು ಸ್ತೋತ್ರ ಮಾಡಿದ್ದಾರೆ ಇಲ್ಲಿ. ಹೀಗೆ ವ್ಯಾಸರು ಹೇಳಿದಂತೆ ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ಅಂತ ಏನು ಹೇಳಿದ್ದಾರೆ, ಎಲ್ಲರಿಗೂ ನಮಸ್ಕಾರ ಮಾಡಿದ್ದಾರೆ. ನಾರಾಯಣನಿಗೆ ನಮಸ್ಕಾರ ಮಾಡಿದ್ದಾರೆ, ಲಕ್ಷ್ಮೀದೇವಿಗೆ ನಮಸ್ಕಾರ ಮಾಡಿದ್ದಾರೆ, ನರೋತ್ತಮನಾದ ಬ್ರಹ್ಮದೇವರು ವಾಯುದೇವರನ್ನು ಸ್ತೋತ್ರ ಮಾಡಿದ್ದಾರೆ, ದೇವೀಂ ಸರಸ್ವತೀಂ ಸರಸ್ವತಿ ಭಾರತೀ ದೇವಿಯರನ್ನು ಸ್ತೋತ್ರ ಮಾಡಿದ್ದಾರೆ, ವ್ಯಾಸಂ ವೇದವ್ಯಾಸ ದೇವರನ್ನು ಸ್ತೋತ್ರ ಮಾಡಿದ್ದಾರೆ, ನರಂಚೈವ ಇಂತಹ ನರೋತ್ತಮನಾದ ಶೇಷದೇವರು, ಶೇಷ ಪದವಿಗೆ ಯೋಗ್ಯರಾದ ರುದ್ರದೇವರು ಅವರನ್ನು ಸ್ತೋತ್ರ ಮಾಡಿದ್ದಾರೆ. ಹೀಗೆ ಎಲ್ಲರನ್ನು ಸ್ತೋತ್ರ ಮಾಡಿ ಮುಂದೆ ಅವರು ಮಂಗಲಾಚರಣೆಯನ್ನು ಮುಂದುವರಿಸ್ತಾ ಅಂತಾರೆ, ಇಷ್ಟೇ ಸಾಕು, ವೇದವ್ಯಾಸದೇವರು ಇಷ್ಟು ಸ್ತೋತ್ರ ಮಾಡಿದರು, ಅವರಿಗೆಲ್ಲ ನಮಸ್ಕಾರ, ಅವರ ಮಹಾತ್ಮೆ ಏನು ಅನ್ನೋದನ್ನು ತಿಳಿಸುತ್ತಾ ಅವರಿಗೆಲ್ಲ ನಮಸ್ಕಾರ ಮಾಡಿದ್ದಾರೆ. ಮುಂದೆ ಅಂತಾರೆ, ಪಾಕಶಾಸನ ಮುಖ್ಯ ಸಕಲ ದಿವೌಕಸರಿಗಭಿನಮಿಪೆ ಋಷಿಗಳಿಗೇಕ ಚಿತ್ತರಿ ಪಿತೃಗಳಿಗೆ ಗಂಧರ್ವ ಕ್ಷಿತಿಪರಿಗೆ ಆ ಕಮಲನಾಭಾದಿ ಯತಿಗಳ ನೀಕ ಕಾನಮಿಸುವೆನು ಬಿಡದೆ ರಮಾ ಕಲತ್ರನ ದಾಸವರ್ಗಕ್ಕೆ ನಮಿಪೆ ನರವರತ. ಪಾಕಶಾಸನ ಮುಖ್ಯ ರೇ ನಾರಾಯಣ ಸರ್ವೋತ್ತಮ, ಅವನ ಹೆಂಡತಿ ಲಕ್ಷ್ಮೀದೇವಿ, ಅವನ ಹಿರಿಯ ಮಕ್ಕಳು ವಾಯುದೇವರು, ಬ್ರಹ್ಮದೇವರು, ನಂತರದಲ್ಲಿ ಗರುಡಶೇಷರು, ಸರಸ್ವತಿ ಭಾರತೀ ದೇವಿಯರು, ನಂತರದಲ್ಲಿ ಗರುಡಶೇಷ ರುದ್ರಾದಿಗಳು. ಅವರನ್ನು ಸ್ತೋತ್ರ ಮಾಡಿ ಅವರಿಂದ ಕೆಳಗಿನ ಕಕ್ಷೆಯಲ್ಲಿ ಬರತಕ್ಕಂಥವನು ಇಂದ್ರ, 8ನೇ ಕಕ್ಷೆಯಲ್ಲಿ ನಂತರ ಬರತಕ್ಕಂಥವ ಇಂದ್ರ. ಆದ್ದರಿಂದ ಪಾಕಶಾಸನ ಮುಖ್ಯ ಅಂತ ಅಲ್ಲಿಂದ ಶುರು ಮಾಡ್ತಾರೆ. ಪಾಕಶಾಸನ ಅಂದರೆ ಇಂದ್ರದೇವರು. ಪಾಕ ಅನ್ನತಕ್ಕಂಥ ಒಬ್ಬ ಅಸುರ, ಆ ಅಸುರನನ್ನು ಸಂಹಾರ ಮಾಡ್ತಾನೆ ಇಂದ್ರ. ಆದ್ದರಿಂದಾಗಿ ಇಂದ್ರನನ್ನು ಪಾಕಶಾಸನ ಪಾಕಶಾಸನ ಅಂತ ಕರೀತಾರೆ. ಇಂತಹ ಪಾಕಶಾಸನ ಮುಖ್ಯ. ಇವನೇ ಮೊದಲಾಗಿರತಕ್ಕಂತಹ ದಿವೌಕಸರು. ದಿವೌಕಸರು ಅಂದರೆ ದೇವತೆಗಳು. ನೋಡಿರಿ, ಬೇರೆ ಬೇರೆ ಒಂದು ಕಡೆ ಹೇಳಿದ ಶಬ್ದ ಇನ್ನೊಂದು ಕಡೆ ಹೇಳಲ್ಲ ಅವರು.
ಶಬ್ದ ಪರಿಚಯ ಮಾಡಿಸ್ತಾರೆ, ಹೊಸ ಹೊಸ ಶಬ್ದಗಳನ್ನು ನಮಗೆ ಪರಿಚಯ ಮಾಡಿಸ್ತಾರೆ ಇಲ್ಲಿ. ದಿವೌಕಸರು ದ್ಯುಲೋಕ, ಸ್ವರ್ಗಲೋಕವೇ ಮನೆಯಾಗಿ ಉಳ್ಳವರು ಅಂತ ಅರ್ಥ. ದಿವೌಕಸರು ಅಂದರೆ ದೇವಲೋಕ, ಆ ಸ್ವರ್ಗಲೋಕವೇ ಯಾರಿಗೆ ಮನೆಯಾಗಿದೆಯೋ, ಓಕಸ್ ಅಂದರೆ ಆಶ್ರಯ, ಮನೆ, ಅಂತಹ ದೇವಲೋಕವೇ ಮನೆಯಾಗಿ ಉಳ್ಳ ದೇವತೆಗಳು ದಿವೌಕಸರು. ಅವರಿಗೆ ಅಭಿನಮಿಪೆ, ಬರೀ ನಮಸ್ಕಾರ ಅಲ್ಲ, ಚೆನ್ನಾಗಿ ನಮಸ್ಕಾರ ಮಾಡ್ತೇನೆ. ಅಭಿ ನಮನ ಅಂದರೆ ಭಕ್ತಿಯಿಂದ ನಾನು ನಮಸ್ಕಾರ ಮಾಡ್ತಾ ಇದ್ದೇನೆ ಅವರಿಗೆ. ಪಾಕಶಾಸನ ಮುಖ್ಯ ಸಕಲ ದಿವೌಕಸರಿಗೆ ಅಭಿನಮಿಪೆ, ಭಕ್ತಿಯಿಂದ ನಾನು ಅವರನ್ನು ನಮಸ್ಕಾರ ಮಾಡ್ತಾ ಇದ್ದೇನೆ. ಇವರೆಲ್ಲ ತತ್ವಾಭಿಮಾನಿ ದೇವತೆಗಳು, ತತ್ವಾಭಿಮಾನಿ ದೇವತೆಗಳಿವರು. ಆದ್ದರಿಂದ ನಮಗೆ ನಿಯಾಮಕರಾಗಿದ್ದಾರೆ. ಆದ್ದರಿಂದ ಇವರಿಗೂ ಕೂಡ ನಮಸ್ಕಾರ ಮಾಡಬೇಕಾಗಿರತಕ್ಕಂಥದ್ದು ಅವಶ್ಯವಾದ ಕರ್ತವ್ಯ. ಸಂಸ್ಕೃತ ಸಾಹಿತ್ಯದಲ್ಲಿ ಕೂಡ ದಿನಾ ಪ್ರಾರ್ಥನೆ ಮಾಡುವುದನ್ನು ಹಾಕಿದ್ದಾರೆ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮ ಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ ಅಂತ ಎಲ್ಲ ತತ್ವಾಭಿಮಾನಿ ದೇವತೆಗಳಿಗೆ ನಮಸ್ಕಾರ ಮಾಡಬೇಕು. ನೀವೇ ನಮಗೆ ನಿಯಾಮಕರಾಗಿದ್ದು ನಮ್ಮ ಇಂದ್ರಿಯಗಳಿಗೆ ನಿಯಾಮಕರಾಗಿ ನಮ್ಮ ಇಂದ್ರಿಯಗಳನ್ನು ಧರ್ಮ ಮಾರ್ಗದಲ್ಲಿ ಪ್ರೇರಿಸಿ ನಮ್ಮನ್ನು ಧರ್ಮ ಮಾರ್ಗದಲ್ಲಿ ನಡೆಸತಕ್ಕಂತಹ ನಮ್ಮ ತತ್ವ ನಿಯಾಮಕರಾಗಿದ್ದೀರಿ. ಆದ್ದರಿಂದ ನಿಮ್ಮನ್ನು ನಾನು ನಮಸ್ಕಾರ ಮಾಡ್ತೇನೆ. ಧರ್ಮ ಮಾರ್ಗೇ ಪ್ರೇರಯಂತು, ನನ್ನ ಇಂದ್ರಿಯಗಳು ಧರ್ಮ ಮಾರ್ಗದಲ್ಲಿ ನಡೆಯುವಂತೆ ನಮ್ಮನ್ನು ಪ್ರೇರಿಸಿ ಧರ್ಮ ಕಾರ್ಯದಲ್ಲಿ ಆಸಕ್ತರನ್ನಾಗಿ ಮಾಡಿ ನಮ್ಮ ಸಾಧನೆ ಮಾಡಿಸುವ ದೊಡ್ಡ ಜವಾಬ್ದಾರಿ ನಿಮ್ಮದಾದ್ದರಿಂದ ಮಾಡಿಸ್ತಾ ಇದ್ದೀರಿ. ಆದ್ದರಿಂದ ನಿಮ್ಮನ್ನು ನಾನು ನಮಸ್ಕಾರ ಮಾಡ್ತಾ ಇದ್ದೇನೆ ಅಂತ ಪ್ರತಿನಿತ್ಯದಲ್ಲಿ ಅವರಿಗೆ ನಮಸ್ಕಾರ ಮಾಡಬೇಕು. ಆದ್ದರಿಂದ ಇಲ್ಲಿ ಅದನ್ನು ಮನಸ್ಸಿನಲ್ಲಿಟ್ಟುಕೊಂಡು ಜಗನ್ನಾಥದಾಸರು ಪಾಕಶಾಸನ ಮುಖ್ಯ ಸಕಲ ದಿವೌಕಸರಿಗೆ, ಎಲ್ಲ ತತ್ವಾಭಿಮಾನಿ ದೇವತೆಗಳಿಗೆ ನಾನು ಅಭಿನಮಿಪೆ. ಯಾಕೆ ನಮ್ಮಿಂದ ಇಷ್ಟು ದೊಡ್ಡ ಸಾಧನೆ, ಭಗವಂತನ ಪ್ರೀತಿ ಆಗಲಿಕ್ಕೆ ಬೇಕಾದ ಅದ್ಭುತವಾದ ಇಂದ್ರಿಯಗಳ ವ್ಯಾಪಾರ ನಮ್ಮಿಂದ ಅವರು ಮಾಡಿಸಿ ಭಗವಂತನ ಪ್ರೀತಿ ಆಗುವಂತೆ ಮಾಡ್ತಾ ಇದ್ದಾರೆ. ಆದ್ದರಿಂದಾಗಿ ಅವರನ್ನು ಭಕ್ತಿಯಿಂದ ನಮಸ್ಕಾರ ಮಾಡ್ತಾ ಇದ್ದೀನಿ. ಅಭಿನಮಿಪೆ, ದಿವೌಕಸರನ್ನು ಅಭಿನಮಿಪೆ. ಅವರಿಗೆ ದೇವತೆಗಳಿಗೆ ನಮಸ್ಕಾರ ಮಾಡಿದರೆ ಸಾಕು ಅಲ್ಲ, ಮುಂದೆ ಹೇಳ್ತಾರೆ ಋಷಿಗಳಿಗೆ, ಪಿತೃಗಳಿಗೆ, ಗಂಧರ್ವರಿಗೆ, ಕ್ಷಿತಿಪರಿಗೆ, ಯತಿಗಳಿಗೆ, ಅವರ ಸಮೂಹಕ್ಕೆ ನಾನು ನಮಸ್ಕಾರ ಮಾಡ್ತೇನೆ ಅಂತ ವಿಸ್ತಾರವಾದ ನಮಸ್ಕಾರಗಳನ್ನು ಮಾಡ್ತಾರೆ. ಅದು ಮತ್ತೆ ಅವರಿಗೆ ಯಾರ್ಯಾರಿಗೆ ನಮಸ್ಕಾರ ಮಾಡಿದರು, ಯಾಕೆ ಅನ್ನುವ ಬಗ್ಗೆ ನಾಳೆ ಮತ್ತೆ ಚಿಂತನೆಯನ್ನು ಮುಂದುವರಿಸೋಣ. ಮಧ್ವೇಶಾರ್ಪಣಮಸ್ತು.